ಟಮಾಟಿ, ಉಳ್ಳಾಗಡ್ಡಿ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ 6 ಗಂಟೆಗೆ ಅಂತ 10-15 ನಿಮಿಷ ಆಗೈತೆ ನೋಡ್ರಿ. 6 ಗಂಟೆಗೆ ಎದ್ದಿದ್ದು, ಎದ್ದು ಕೂಡಲೇ ಫಸ್ಟಿಗೆ ನಾಯಿ ಬಂದಿದ್ದು ಅಂತೇಳಿ ಮನು ಊಟಕ್ಕೆ ಹಾಕಕತ್ತಿದ್ದ ರೀ. ಇವತ್ತು ಅಡ್ಗೆ ಏನೂ ಇದ್ದಿದ್ದಿಲ್ಲ, ಹಾಗಾಗಿ ಓಟ್ಸನ್ನು ಬಿಸಿನೀರೊಳಗೆ ಹಾಕಿಬಿಟ್ಟು ಅದನ್ನ ಹಾಲು ಮಿಕ್ಸ್ ಮಾಡಿ ಊಟಕ್ಕೆ ಹಾಕಕ್ಕಂತ ನೋಡ್ರಿ. ನಮ್ಮ ಮನೆಯೊಳಗೆ ಎಲ್ಲರೂ ಅಷ್ಟೆ ಮನುಷ್ಯರ ಬಗ್ಗೆ ಜಾಸ್ತಿ ಕೇರ್ ಮಾಡ್ತಾರೋ ಇಲ್ಲೋ, ಪ್ರಾಣಿ ಪಕ್ಷಿಗಳ ಬಗ್ಗೆ ಭಾಳ ಕೇರ್ ಮಾಡ್ತಾರೆ. ನಮ್ಮ ಮನೆಯವ್ರು ಆದ್ರೂ ಅಷ್ಟೆ, ಮತ್ತು ಮನೋತನು ಆದ್ರೂ ಅಷ್ಟೇ ರೀ, ನಾನು ಅಷ್ಟೆ. ಅಂದ್ರೆ ಮನುಷ್ಯರು ಇನ್ನೂ ಬಾಯಿ ಬಿಟ್ಟು ಕೇಳಿದಾಗ ಕೊಡಾಕ ಮನ್ಸು ಬರುತ್ತೆ, ಆದ್ರೆ ಪ್ರಾಣಿಗಳು ಮಾತ್ರ ಬಾಯಿ ಬಿಟ್ಟು ಕೇಳಂಗಿಲ್ಲ ರೀ. ಅವ್ರ ಪ್ರಾಣಿಗಳ ಸಂಕಟ ಆಗಲಿ ನೋವಾಗಲಿ ಮತ್ತು ಹೊಟ್ಟೆ ಹಸ್ದು ಬಿಟ್ರೆ ಯಾರಿಗೆ ಕೇಳಬೇಕು, ನಾವು ಅರ್ಥ ಮಾಡ್ಕೊಂಡ್ಬಿಟ್ಟು ಆದಷ್ಟು ನಮ್ಮ ಮನೆ ಹತ್ರ ಬರುವ ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕೋದು ಬೆಸ್ಟ್ ಅಂತ ಅನ್ಸುತ್ತೆ ನನ್ನ ಅನಿಸಿಕೆ. ಅದನ್ನು ಕೆಲವೊಬ್ರಿಗೆ ತಪ್ಪಾಗಿ ಕಂಡುಬಿಟ್ರೆ ನಾನು ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಈಗ ಮನು ಇದ್ರೆ ಗುಬ್ಬಚ್ಚಿಗೂ ಕಾಳು ಹಾಕಿದ್ದ, ನಾಯಿಗೂ ಊಟ ಹಾಕಕ್ಕಂತ ನೋಡ್ರಿ. ಫಸ್ಟಿಗೆ ಇದಕ್ಕೆ ತಿನ್ನಿಸ್ಬಿಟ್ಟು ಆಮೇಲೆ ಅದಕ್ಕೆ ಹಾಕ್ದೆ ರೀ. ಅಂದ್ರೆ ಒಂದೇ ಬೊಗೋಣಿ ಇತ್ತಲ್ಲ, ಮತ್ತೆ ಎರಡು ಬೊಗೋಣಿ ಎಲ್ಲಿ ಇಡೋದಂತೆ ಅದಕ್ಕೆ ತಿನ್ನಿಸ್ಬಿಟ್ಟು ಅದನ್ನ ಮತ್ತೆ ಅದಕ್ಕೆ ಹಾಕಿದ ಕೂಡಲೇ ತಿನ್ನಾಕತ್ತಿತ್ತು. ಬಡಗಿ ತೊಗೊಂಡು ನಿಂತ ಕೂಡಲೇ ಅದನ್ನ ಬಿಟ್ಟು ಫಸ್ಟ್ ಅದಕ್ಕೆ ಹಾಕಿಬಿಟ್ಟು ಆಮೇಲೆ ಆ ನಾಯಿಗೂ ಹಾಕಿ ಎರಡಕ್ಕೂ ಊಟ ಮಾಡಿಸ್ದೆ ನೋಡ್ರಿ. ಏನೂ ಇಲ್ಲ ಅಂದ್ರೂ ಓಟ್ಸ ಮತ್ತು ಹಾಲನ್ನು ಹಾಕಿ ಅವಕ್ಕೆ ಹೊಟ್ಟೆ ತುಂಬಿಸ್ದೆ ರೀ. ಅಂದ್ರೆ ರಾತ್ರಿ ಅಡ್ಗೆ ಇದ್ದಿತ್ತಿಲ್ಲಲ್ಲ, ಹಾಗಾಗಿ ಅದನ್ನ ರೆಡಿ ಮಾಡಿಟ್ರೆ ಅವ್ನ್ಸ್ಲೆನ್ ತಂದಿಟ್ಟಿದ್ದದು ಆ್ಯಕ್ಚುಲಿ ಓಟ್ಸ ಅವ್ನು ತಿನ್ನೋದು ಬಿಟ್ಟು ಫಸ್ಟ್ ಅವಕ್ಕೆ ಹಾಕ್ದೆ ರೀ. ಈಗಿದ್ರೆ ನಾನು ಹೊರಗಡೆ ನೀರು ಹಾಕಿ ರಂಗೋಲಿ ಹಾಕಿ ಅಡುಗೆ ಮನೆಗೆ ಬಂದುಬಿಟ್ಟು ಫಸ್ಟಿಗೆ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಸ್ವಲ್ಪ ನೀರು ಕುಡ್ದಿದ್ದೆಲ್ಲ ಗ್ಲಾಸ್ ಹಂಗೆ ಇದ್ದು ಅವನ್ನ ಸೋಪ್ ಹಚ್ಚಿ ತೊಳೆದ್ಬಿಟ್ಟು ಇಟ್ಟಿದ್ದೆ ರೀ. ಈಗಿದ್ರೆ ನಾನು ನೀರು ಬಿಸಿ ಮಾಡ್ಕೊಂಡು ಕುಡಿಯಾಕಂತೀನಿ ನೋಡಿರಿ. ನಮ್ಮ ಮನೆಯವ್ರು ಆಲ್ರೆಡಿ ಬಿಸಿ ಮಾಡ್ಕೊಂಡು ಕುಡಿತಿದ್ರು, ಹಾಗಾಗಿ ನನಗೊಬ್ಬರಿಗೆ ಬಿಸಿ ಮಾಡಿ ನೀರು ಕುಡಿದು ಜಳಕ ಮುಗಿಸಿ ಈಗ ಅಡುಗೆ ಮನೆಗೆ ಬಂದಿದ್ದೀನಿ ನೋಡಿರಿ. ಇವತ್ತು ದೇವರ ತಿಕ್ಬಿಟ್ಟು ಪೂಜೆ ಮಾಡೋಣ ಅಂತೇಳಿ, ನಾಳೆ ಅಮಾವಾಸ್ಯೆ ಐತಲ್ಲ, ಹಾಗಾಗಿ ಇವತ್ತು ದೇವರ ತಿಕ್ಕಿ ಪೂಜೆ ಮಾಡ್ಬೇಕಂತೇಳಿ. ಆ್ಯಕ್ಚುಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ, ಶುಕ್ರವಾರ ಮಂಗಳವಾರ ದೇವರನ್ನ ತಿಕ್ಕಿ ತೊಳಿಬಾರ್ದಂತಾರು. ನಾನು ನೋಡಿದ್ದು ಕೇಳಿದ್ದು ಅಷ್ಟೇ ರೀ. ನನಗೂ ಅದ್ರ ಬಗ್ಗೆ ಜಾಸ್ತಿ ಅಷ್ಟೊಂದೇನು ಗೊತ್ತಿಲ್ಲ. ನಾನು ನೋಡಿಬಿಟ್ಟು ತಿಳ್ಕೊಂಡು ಅದನ್ನೇ ಪಾಲಿಸೋದ್ರಿ. ಅಂದರೆ ಯಾರೇ ಒಂದು ಒಳ್ಳೆಯ ವಿಷಯ ಹೇಳಿದಾಗ ಅದನ್ನ ತಿಳ್ಕೊಂಡು ಪಾಲಿಸೋದು ನಮ್ಮ ಮನುಷ್ಯರಾದ ನಮ್ಮ ಕರ್ತವ್ಯ ಅಲ್ರಿ. ಹಾಗಾಗಿ ಇವತ್ತು ನಾಳೆ ಅಮಾವಾಸ್ಯೆ ಐತೆ ಅಂತ ದೇವರ ಎಲ್ಲ ಸಬೀನ ಮತ್ತು ನಿಂಬೆಹಣ್ಣು ಹಚ್ಚಿ ತಿಕ್ಕಿ ತೊಳ್ಯಾಕಂತೀನಿ ನೋಡ್ರಿ. ಅಂದರೆ ಕೆಲವೊಬ್ಬರು ಸಿಂಕ್ ಒಳಗೆ ತೊಳಿತಿರಕ ದೇವರ ತೊಳಿಬಾರ್ದು ಅಂತಾರು. ಏನೂ ಮಾಡೋಕ್ಕಾಗಂಗಿಲ್ಲ ರೀ, ಬೇರೆ ಕಡೆ ತೊಳೆದ್ಬಿಟ್ರೆ ಎಲ್ಲ ಜಾಗ ಎಲ್ಲ ಅಂದ್ರೆ ಹೊಲಸಾಗುತ್ತೆ ಮತ್ತು ಅದನ್ನ ಕ್ಲೀನ್ ಮಾಡ್ಕೊಳಕ್ಕೂ ಆಗಂಗಿಲ್ಲ ರೀ, ಇಲ್ಲೇ ಇರುತ್ತೆ. ಆಮೇಲೆ ನೀರು ಹಾಕಿ ಸ್ವಚ್ಛ ಮಾಡ್ಕೊಂಡ್ರೆ ಆಯ್ತಂತೆ. ಫಸ್ಟಿಗೆ ನಾನು ಜಳಕಕ್ಕೆ ಹೋಗಿಂತ ಮುಂಚೆನೇ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡು ಸಿಂಕೆಲ್ಲ ಸೋಪ್ ಹಚ್ಚಿ ತಿಕ್ಬಿಟ್ಟು ಜಳಕ ಮುಗಿಸ್ಕೊಂಡು ಬಂದಮೇಲೆ ದೇವ್ರ ತಿಕ್ಕೋದ್ರಿ. ಹಂಗೆ ಬಾಂಡೆ ಎಲ್ಲ ತಿಕ್ಕಿದ್ರೊಳಗನ ದೇವ್ರ ಎಲ್ಲ ತಿಕ್ಕಾಕ ಹೋಗಂಗಿಲ್ಲ ರೀ. ಫಸ್ಟಿಗೆ ಒಂದೆರಡು ಸಲ ಸೋಪೆಲ್ಲ ಹಚ್ಚಿ ತಿಕ್ಕಿ ತೊಳೆದನ ಹೋಗಿರ್ತೀನಿ ನಾನು. ಆಮೇಲೆ ಜಳಕ ಮಾಡಿ ಬಂದ ಕೂಡಲೇ ಸಬೀನ ಮತ್ತು ನಿಂಬೆಹಣ್ಣು ಹಚ್ಚಿ ದೇವ್ರ ತಿಕ್ಕೊಂಡ್ರೆ ಐತ್ರಿ. 15 ದಿವ್ಸಗಟ್ಲೆ ಇಟ್ರು ಕಪ್ಪಾಗಂಗಿಲ್ಲ. ಆದ್ರೆ ಮಳೆಗಾಲ ದಿವ್ಸ ಸ್ವಲ್ಪ ಜಲ್ದಿನೇ ಕಪ್ಪಾಗಕ್ಕೆ ಸ್ಟಾರ್ಟ್ ಆಗ್ತಾವ. ಅಂದ್ರೆ ಥಂಡಿ ಇರುತ್ತಲ್ರಿ, ಅವಕ್ಕೆ ಕಪ್ಪಾಗ್ತಾವೆ. ಈಗಿದ್ರೆ ನಾನು ದೇವರ ಎಲ್ಲ ತಿಕ್ಕೊಟ್ಟೆ, ನಮ್ಮ ಮನೆಯವ್ರು ಜೋಡಿಸ್ಬಿಟ್ಟು ಪೂಜೆನೂ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ನನ್ನ ಮಗಳಿಗೆ ದೋಸೆ ಸಂಗಟ ಬಟಾಟಿ ಪಲ್ಯ ಬೇಕಂತ ನಾನು ಬರೀ ಚಟ್ನಿ ಮಾಡಿ ಬಿಡ್ತೀನಿ ಅಂತಂದಿದ್ದೆ. ಇಲ್ಲಿ ಮಮ್ಮಿ ಬಟಾಟಿ ಪಲ್ಯ ನಾನೇ ಮಾಡ್ತೀನಂತ ರೆಡಿ ಮಾಡ್ಕೊಳಕತ್ತಾಳ ನೋಡ್ರಿ. ಮಕ್ಕಳು ದೊಡ್ಡವ್ರು ಆಗ್ತಾ ಇದ್ದಂಗೆ ಅವ್ರಿಗೆ ಇಷ್ಟ ಏನೆಲ್ಲ ಅದನ್ನ ಮಾಡ್ಕೊಂಡು ತಿಂತಾರೋ ಅದೇ ಒಂದು ದೊಡ್ಡ ಖುಷಿ ನೋಡ್ರಿ. ಎಲ್ಲನೂ ಮಾಡಿಕೊಡು ಅಂತಂದಾಗ ನಮಗೂ ಒಂದೊಂದ್ಸಲ ಬೇಸರ ಅಂತ ಆಗುತ್ತಲ್ಲ, ಮಾಡಿಬಿಟ್ಟು ಅವರು ತಿಂತಾರೋ ನಮಗೂ ಕೊಡ್ತಾರೋ. ಮಕ್ಕಳಿಗೆ ಇದೊಂದು ಒಳ್ಳೆ ಹ್ಯಾಬಿಟ್ ಅಂತ ನನಗನ್ಸುತ್ತೆ. ಅಂದರೆ ಎಲ್ಲ ಮಾಡಕ್ಕೆ ಬರ್ಲಿಕ್ಕಂದ್ರೂ ತಮಗೆ ಏನು ಬರುತ್ತಲ್ಲ ಅದನ್ನಾದ್ರೂ ಇಷ್ಟಪಟ್ಟು ಮಾಡಿ ತಿಂದಾಗ ಮತ್ತು ನಮಗೂ ಕೊಟ್ಟಾಗ ಖುಷಿ ಆಗುತ್ತೆ ರೀ. ಈಗಿದ್ರೆ ನಾನು ಈ ಕಡೆ ಕಷಾಯ ಮಾಡ್ಕೊಂಡು ಕುಡಿಯಾಕಂತೀನಿ ನೋಡ್ರಿ. ನಮ್ಮ ಮನೆಯವರು ದೇವ್ರ ಪೂಜೆ ಮಾಡಿ ಕುಂತಿದ್ರು. ನಾನು ಈಗ ಅವ್ರಿಗೆ ಕಷಾಯ ಕೊಟ್ಟು ನಾನು ಕಷಾಯ ಕುಡಿಯಾಕಂತೀನಿ ನೋಡ್ರಿ. ನಿನ್ನೆ ಒಬ್ಬರು ಸಿಸ್ಟ್ರ ಕಮೆಂಟ್ ಬಾಕ್ಸ್ ಒಳಗೆ ಅವ್ರ ಮಗಳ ಬರ್ತಡೇ ಐತಿ ವಿಶ್ ಮಾಡಿರಿ ಅಕ್ಕ ಅಂತ ಹೇಳಿದರು. ಆ ಮಗಳ ಹೆಸರು ಭುವನೇಶ್ವರಿ ಅಂತೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ಭುವನೇಶ್ವರಿ ಪುಟ್ಟ, ನಿಮ್ಮ ಜೀವನದೊಳಗೆ ಸುಖ ಸಂತೋಷ ಸಮೃದ್ಧಿ ಸಿಗಲಿ ಅಂತೇಳಿ ಭಗವಂತನಲ್ಲಿ ನಾನು ಕೇಳ್ಕೊತೀನಿ. ನಮ್ಮೆಲ್ಲರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತೇಳಿ ಭಗವಂತನಲ್ಲಿ ಕೇಳ್ಕೊತೀನಿ ರೀ. ಯಾರೆಲ್ಲ ವಿಶ್ ಮಾಡೋರಿದ್ರೆ ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ ನೀವು ವಿಶ್ ಮಾಡಿರಿ ಭುವನೇಶ್ವರಿ ಪುಟ್ಟಾಗ, ಒಳ್ಳೇದಾಗಲಿ. ಈಗಿದ್ರೆ ನಾನು ಚಟ್ನಿ ಮಾಡಿಬಿಟ್ಟು ತಾನು ಪಲ್ಯ ಮಾಡಿದ್ಲು. ಇನ್ನೆಲ್ಲರಿಗೂ ದೋಸೆ ಹಾಕಿ ಕೊಡೋ ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ಮಸ್ತಾಗಿ ಕ್ರಿಸ್ಪಿಯಾಗಿ ಬಿಸಿ ಬಿಸಿ ದೋಸೆನೂ ರೆಡಿ ಆಗ್ಯಾವ ನೋಡಿರಿ. ಮನು ಪಪ್ಪಾಯ ಕಟ್ ಮಾಡಿ ಇಟ್ಟಿದ್ದ, ಅದನ್ನ ಪಪ್ಪಾಯ ಮತ್ತು ಚಟ್ನಿ ಬಟಾಟೆ ಪಲ್ಯ ದೋಸೆನೂ ಹಾಕಿ ಕೊಡಾಕಂತೀನಿ ನೋಡಿರಿ. ನಮ್ಮ ಮನೆಯವರು ರೆಡಿಯಾಗಿ ಕುಂತಿದ್ರು. ಪೂಜೆ ಮಾಡಿಬಿಟ್ಟು ನಾಷ್ಟಕ್ಕೆ ಹಾಕಿ ಕೊಟ್ಟು ಕೂಡಲೇ ಅವರು ನಾಷ್ಟ ಮಾಡಿದ್ರು. ನಾವು ಎಲ್ಲರೂ ನಾಷ್ಟ ಮಾಡಿದ್ವಿ ನೋಡ್ರಿ. ಹೊರಗಡೆ ಅಂತೂ ಮಳೆ ಸ್ಟಾರ್ಟ್ ಆಗೈತಿ. ಹೊರಗಡೆ ಹೋಗಾಕು ಮನಸ್ಸಿಲ್ಲ, ಮನ್ಯಾಗ ಕೂಡಾಕು ಮನಸ್ಸಿಲ್ಲ ರೀ. ಏನೂ ಮಾಡೋಕ್ಕಾಗಂಗಿಲ್ಲ. ಮನ್ಯಾಗ ಕೂತ್ರೂ ಥಂಡಿ ಅನ್ಸುತ್ತೆ, ಹೊರಗಡೆ ಹೋದ್ರಂತೂ ಜಾಸ್ತಿ ಥಂಡಿ ಅನ್ಸುತ್ತೆ ರೀ. ಏನೂ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಸುಮ್ಮನೆ ಕೂಡೋಕ್ಕಿಂತ ನಮ್ಮ ಮನೆಯವ್ರಿಗೆ ನಿನ್ನೆ ಲುಂಗಿ ತಂದಿದ್ದೆ ಅಲ್ರಿ, ಅದು ದೊಡ್ಡದಾಗೈತೆ ಅಂದರು. ಅಂದ್ರೆ ಉದ್ದ ಜಾಸ್ತಿ ಐತಿದು ಅಂತ ಅನ್ನಕತ್ತಿದ್ರು. ಅದನ್ನ ಹೆಂಗಾದ್ರೂ ಸ್ವಲ್ಪ ಅದು ದಂಡಿ ಎಲ್ಲ ಹೊಲಿಬೇಕಿತ್ತಲ್ರಿ, ಅದನ್ನ ಸ್ವಲ್ಪ ಕಟ್ ಮಾಡಿಬಿಟ್ಟನೆ ಹೊಲಿದ್ರಾಯ್ತು, ಉದ್ದನೂ ಕಮ್ಮಿ ಆಗುತ್ತಂತೇಳಿ ಹೊಲ್ಯಾಕಂತೀನಿ ನೋಡ್ರಿ. ನಾನಂತೂ ಮಷಿನ್ ಮೇಲೆ ಕೂತಾಗ ಒಂದು ಟೆನ್ಷನ್ ಸ್ಟಾರ್ಟನ ಆಗುತ್ತೆ. ಯಾಕಂತಂದ್ರೆ ನನ್ನ ಮಗ ಇದ್ರಿ ಮಷಿನ್ ಮೇಲೆನ ಬಂದು ಕುಂತು ಬಿಟ್ಟಾನ್ರಿ. ಬಂದು ಕುಂತು ಅದನ್ನ ಕಾಲು ಈ ರೀತಿ ಮಾಡ್ಕೊಂತ ಕೂಡ್ತಾನೋ, ಅದನ್ನ ಬೆಲ್ಟ್ ಬಿಚ್ಚಿಬಿಟ್ಟು ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ್ತೈತಿ. ಮತ್ತು ಬಂದ ಕೂಡಲೇ ಅದನ್ನೆಲ್ಲ ಸರಿ ಮಾಡಿಕೊಂಡು ಹೊಲಿಬೇಕನ್ನೋಟ್ಕಿನ್ನ ಸಿಟ್ಟು ಬರೋಕೆ ಸ್ಟಾರ್ಟ್ ಆಗುತ್ತೆ. ಅದನ್ನ ಬೈಕೊಂತನೇ ಹೊಲ್ಯಾಕತ್ತಿದ್ದೆ ರೀ. ಇಲ್ಲೇ ಬಂದು ಕೊಡಂಗೆ ಆಗುತ್ತೆ ನಿನಗೆ, ಏನಾರ ಕಿತಾಪತಿ ಮಾಡ್ತಾ ಇರ್ತಿ, ನಂಗೆ ಟೆನ್ಷನ್ ಕೊಡ್ಬೇಕಂತ ಅನ್ನಕತ್ತಿದ್ದೆ. ಏನಾಗುತ್ತೆ, ಒಂದೆರಡು ನಿಮಿಷ ರಿಪೇರ್ ಮಾಡ್ಕೊಂಡ್ಬಿಟ್ಟು ಮಾಡೋದು ಅಂತ ಮನು ಅನ್ನಕತ್ತಿದ್ದೆ ರೀ. ಮನೆಯೊಳಗೆ ಏನು ಇರುತ್ತೋ ಬಿಡುತ್ತೋ, ಮಷಿನ್ ಮಾತ್ರ ಇರಲೇಬೇಕು ನೋಡ್ರಿ. ಯಾಕಂದ್ರೆ ಸ್ವಲ್ಪ ಏನರೆ ಅರ್ಬಿ ಹೊಲಿಗೆ ಬಿಚ್ಚಿದಾಗ ಆಯಿತು, ಏನಾರ ಸಣ್ಣ ಪುಟ್ಟ ಹೊಲಿಯೋದಿದ್ರೆ ಬೇರೆದವ್ರ ಮನೆಗೆ ಹೋಗ್ಬಿಟ್ರೆ ಅದು ಏನಂತಾರಲ್ಲ, ಅವರು ನಾವು ಅವ್ರ ಮನೆಗೆ ಹೋದಾಗ ಒಂಥರ ಮಾಡ್ತಿರ್ತಾರೆ. ನನಗೂ ಆ ರೀತಿ ಅನುಭವ ಆಗೈತ್ರಿ. ಹಾಗಾಗಿ ನಾನು ಫಸ್ಟ್ ನನ್ನ ಕಡೆ ಒಂದು ಮಷಿನ್ ಇತ್ತು, ನಾ ಭಾಳ ದಿವ್ಸದಿಂದನೇ ತೊಗೊಂಡಿದ್ದೆ. ನನ್ನ ತಂಗಿದ್ರು, ಇಲ್ಲಕ್ಕ ನಾನು ಅರ್ಬಿ ಕಲಿಯಾಕಿದ್ನಂತೇಳಿ ತೊಗೊಂಡು ಹೋದ್ಲು. ಆಮೇಲೆ ನನಗೆ ಒಂದು 2-3 ತಿಂಗಳ ದಿವಸ ಭಾಳ ಕಷ್ಟ ಅಂತ ಅನ್ನಿಸ್ತು. ನನ್ನ ಮಗಳು ಇದ್ರೆ ಸಣ್ಣಕ್ಕಿದ್ದಾಗ ದಪ್ಪ ಜಾಸ್ತಿ ಇದ್ಲು. ಡೈಲಿ ಅರ್ಬಿ ಹೊಲಿಗೆ ಬಿಚ್ಚೋದ ರೀ. ಮತ್ತವ್ರ ಮನೆಗೆ ತೊಗೊಂಡು ಹೋದಾಗ ಅವ್ರು ನಡ್ಕೋ ರೀತಿ, ಆಡೋ ಮಾತುಗಳು ಹರ್ಟ್ ಮಾಡ್ತಿರ್ತಾವಲ್ಲ, ಹಾಗಾಗಿ ನಾನು ಒಂದು 2-3 ತಿಂಗಳ ಒಳಗಡೆ ಮತ್ತೊಂದು ಹೊಸ ಮಷಿನ ತಂದೆ ನೋಡಿರಿ. ಅಂದರೆ ಸಣ್ಣ ಪುಟ್ಟ ವಿಷಯಕ್ಕೆ ಬೇಕೇ ಆಗ್ತಾವೆ. ಮತ್ತೊಬ್ಬರು ಮನೆಗೆ ಹೋದಾಗ ಅದು ಸರಿ ಅನ್ಸಂಗಿಲ್ಲ. ಆದಷ್ಟು ಮನೆ ಒಳಗೆ ಒಂದು ಮಷಿನ್ ಇದ್ಬಿಟ್ರೆ ಬೆಸ್ಟ್ ನೋಡಿರಿ. ಅಂದರೆ ಹೆಣ್ಮಕ್ಳು ಇದ್ದ ಮನೆ ಒಳಗಂತೂ ಕಂಪಲ್ಸ್ರಿ ಮಷಿನ್ ಇಟ್ಕೊಳ್ಳೇಬೇಕು ರೀ. ಯಾರಿಗೆಲ್ಲ ಈ ರೀತಿ ಅನುಭವ ಆಗೈತೆ ಅಂತ ನಂತರ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮ್ಮ ಮನೆಯೊಳಗೆ ಇರಬೇಕಪ್ಪ ಈ ವಸ್ತು ಅಂತ ಅನಿಸ್ಬಿಡ್ತೈತಿ ಅವ್ರು ಆ ರೀತಿ ಮಾಡಿದಾಗ. ನನಗೂ ಅನಿಸ್ದಾಗ ನಾನು ಹೋಗಿಂದ ನಮ್ಮ ಮನೆಯವ್ರಿಗೆ ಟೆನ್ಷನ್ ಕೊಟ್ಟು ಮಷಿನ್ ತೊಗೊಂಡಿದ್ದು. ಫೈನಲಿ ಅದು ಲುಂಗಿನ ಹೊಲ್ದ್ಬಿಟ್ಟು ಅದು ಕಟ್ ಮಾಡಿದ್ದು, ಒಂದೆರಡು ಪೀಸ್ ಇದ್ದು ಅಲ್ರಿ, ಅಂದ್ರೆ ಉದ್ದಾಗಿತ್ತು, ಅದನ್ನ ಕಟ್ ಮಾಡಿ ಈ ರೀತಿ ದಸ್ತಿ ಥರ ಯೂಸ್ ಮಾಡ್ಕೊಳಕ್ಕೆ ಬರುತ್ತಂತೆ ಅದನ್ನು ಹೊಲ್ದಿಟ್ಟೆ ನೋಡಿರಿ. ವೇಸ್ಟ್ ಮಾಡೋಕ್ಕಿಂತ ಆ ರೀತಿ ಎಮರ್ಜೆನ್ಸಿ ಏನಾದರೂ ಕರ್ಚಿಪ್ಪ ಬೇಕಾಗ್ತಾವಂತೆ ಕಟ್ ಮಾಡಿ ನೀಟಾಗಿ ಹೊಲಿದು ಎತ್ತಿಟ್ಬಿಟ್ಟು ಇನ್ನು ಮಧ್ಯಾಹ್ನ ಅಡ್ಗೆ ಸ್ಟಾರ್ಟ್ ಆಗೈತೆ ನೋಡಿರಿ. ಆಲ್ರೆಡಿ ಟೈಮ್ 2:30 ಆಗಿ ಹೋಗಿತ್ತು. ಬೆಳಗ್ಗೆ ನಾಷ್ಟ ಮಾಡಿ ಸ್ವಲ್ಪ ಅರ್ಬಿ ಎಲ್ಲ ಹೊಲೆವು ಇದ್ದು ರೀ, ಹಾಗಾಗಿ ಅವನ್ನೆಲ್ಲ ಹೊಲ್ದ್ಬಿಟ್ಟು, ಅಂದರೆ ಸ್ವಲ್ಪ ಜಾಸ್ತಿ ದೊಡ್ಡ ಇದ್ವಲ್ಲ ಅವನ್ನೆಲ್ಲ ಫಿಟ್ಟಿಂಗ್ ಮಾಡಿ ಎತ್ತಿಟ್ಟಿನಿ ರೀ. ಮೊನ್ನೆ ಮೀಶೋ ಒಳಗೆ ತರಿಸಿದ ಡ್ರೆಸ್ನು ಅದನ್ನು ಸ್ವಲ್ಪ ದೊಡ್ಡದಾಗಿತ್ತಂತ ಅದನ್ನೂ ಎಲ್ಲ ಫಿಟ್ಟಿಂಗ್ ಮಾಡಿ ಎಷ್ಟೋ ತನಕ ಇದು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಬಿಟ್ಟು ಇವಾಗ ಅಡ್ಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. 2 ದಿವ್ಸದಿಂದ ವಿಡಿಯೋ ಇತ್ತು, ಶನಿವಾರ ಮತ್ತು ರವಿವಾರದ್ದು. 2 ದಿವಸ ನನಗೆ ರವಿವಾರ ದಿವಸ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕೆ ಆಗಿತ್ತಿಲ್ಲಲ್ರಿ, ಹಾಗಾಗಿ 2 ದಿವ್ಸದಿಂದು ಇವತ್ತನೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಟ್ಟು ಇನ್ನು ರೊಟ್ಟಿ ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ಚಪಾತಿ ಹಿಟ್ಟು ಖಾಲಿ ಆಗಿತ್ತ, ಗೋಧಿನೂ ಬೀಸ್ಕೊಂಡು ಬಂದಿತ್ತಿಲ್ಲ ರೀ. 2 ದಿವಸದಿಂದ ಸಂಜೆ ಮುಂದಾಗ ಮಳೆನೇ ಸ್ಟಾರ್ಟ್ ಆಗೈತಿ, ಹಾಗಾಗಿ ಬೀಸಾಕೆ ಹೋಗಿತ್ತಿಲ್ಲ ರೀ. ಹಂಗೆ ರೊಟ್ಟಿನೇ ಮಾಡಾಕಂತೀನಿ ನೋಡಿರಿ. ತನಗೆ ಏನು ಬೇಕಲ್ಲ ಅದನ್ನ ತನು ಮಾಡ್ಕೊತಾಳ ಅಂತ. ಒಂದೊಂದು ಸಲ ರೊಟ್ಟಿ ತಿಂತಾಳು, ಒಂದೊಂದು ಸಲ ಒಲ್ಲ ಅಂತಾಳು. ಏನು ಇಷ್ಟ ಬರುತ್ತೆ ಅದನ್ನ ನೀ ಮಾಡ್ಕೊಂಬಿಡಮ್ಮ ಅಂತ ಅಂದಿದ್ದೀನಿ ರೀ. ಅನ್ನ ಮತ್ತು ಮಜ್ಜಿಗೆ ಅಥವಾ ಆಕಿಗೆ ಬಟಾಟಿ ಭರ್ತಾ ಅಂದರೆ ಜಾಸ್ತಿ ಇಷ್ಟ ಆಗುತ್ತೆ, ಅದನ್ನ ರೆಡಿ ಮಾಡ್ಕೊತೀನಂತೆ ಅಂದಾರಿ. ನಾನಿದ್ರೆ ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಮತ್ತು ಮನುಗೆ ರೊಟ್ಟಿ ಮಾಡಾಕಂತೀನಿ ನೋಡಿರಿ. ಬಿಸಿ ರೊಟ್ಟಿ ಮುಂದೆ ಯಾವುದೂ ಊಟ ಅಂದ್ರೆ ಬೆಸ್ಟ್ ಅಂತ ಅನ್ಸಂಗಿಲ್ಲ ರೀ. ಆ್ಯಕ್ಚುಲಿ ರೊಟ್ಟಿ ಮತ್ತು ಚಪಾತಿ ಒಂದೇ ಅಲ್ಲೇನ್ರಿ ಅಕ್ಕ ಅಂತ ಮೊನ್ನೆ ಒಬ್ಬರು ಸಿಸ್ಟ್ರ್ ಕಮೆಂಟ್ ಮಾಡಿದರು. ಒಂದೇ ಖರೆ ರೀ, ಆದರೆ ರೊಟ್ಟಿ ಈಜಿಯಾಗಿ ಡೈಜೆಷನ್ ಆಗುತ್ತೆ ಮತ್ತು ಕಾರ್ಬೋಹೈಡ್ರೇಟ್ ಜಾಸ್ತಿ ಇರಂಗಿಲ್ಲ ರೀ ರೊಟ್ಟಿ ಒಳಗೆ, ಮತ್ತು ದಪ್ಪನೂ ಆಗಂಗಿಲ್ಲ, ಮತ್ತು ಇದು ಈಸಿಯಾಗಿ ಡೈಜೆಷನ್ ಆಗುತ್ತೆ ರೊಟ್ಟಿ ತಿನ್ನೋದ್ರಿ. ವಯಸ್ಸಾದ್ಮೇಲಂತೂ ರೊಟ್ಟಿನೇ ಬೆಸ್ಟ್ ಊಟ ನೋಡಿರಿ.
ಹೀಗೆ ರೊಟ್ಟಿ ಹಿಟ್ಟು ಕಲಸಿಬಿಟ್ಟು ಥಂಡಿಗೆ ಬಳ್ಯಾಕನ ಆಗಲ್ಲ ಇದ್ರ ಕೈ ಫುಲ್ ಜುಮ್ ಬಂದಂಗೆ ಆಕತ್ತಿತ್ತು. ಅದಕ್ಕಾಗಿ ಲಟ್ಟಿಸ್ಬಿಟ್ಟು ಮಾಡಾಕಂತೀನಿ ನೋಡಿರಿ. ಅಂದರೆ ಸ್ವಲ್ಪ ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಕೈಲಿಂದ ತಟ್ಬಿಟ್ಟು ಆಮೇಲೆ ಈ ರೀತಿ ಬೆಳ್ಳಣಿಗೆಯಿಂದ ಲಟ್ಟಿಸ್ಕೊಂಡ್ಬಿಟ್ರೆ ಆಯಿತು, ಮಸ್ತಾಗಿ ಬರ್ತಾವೆ ನೋಡಿರಿ. ನನಗೂ ಪ್ರಾಕ್ಟೀಸ್ ಇದ್ದಿದ್ದಿಲ್ಲ ಫಸ್ಟ್, ಇತ್ತೀಚೆಗೆ ಕಲ್ತಿದ್ದು, ಈಸಿಯಾಗೆ ಆಗುತ್ತೆ ರೀ. ಆದರೆ ರೊಟ್ಟಿ ಬೆನೆಯೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ ನೋಡಿರಿ. ನಾವು ಮಾಡಿದಷ್ಟು ಈಸಿಯಾಗೆ ಬೆನಂಗೆ ಇಲ್ಲ ರೀ. ಗ್ಯಾಸ್ ಸ್ಟೋವ್ ಮೇಲೆ ಒಲೆ ಮೇಲೆ ಬೆಸ್ಟ್ ಆಗ್ತವೆ, ಆದರೆ ಆಪ್ಷನ್ಸ್ ಇಲ್ಲಲ್ರಿ, ಹಾಗಾಗಿ ಗ್ಯಾಸ್ ಮೇಲೇ ಮಾಡೋದಾಗುತ್ತೆ. ಈಗ ಫೈನಲಿ ರೊಟ್ಟಿ ಮತ್ತು ಚೌಳಿಕಾಯಿ ಪಲ್ಯ ಮೊಸರು ನಾನು ಮತ್ತು ನಮ್ಮ ಮನೆಯವರು ಊಟ ಮಾಡಾಕಂತೀವಿ ನೋಡಿರಿ. ಮನು ಇದ್ರೆ ಪ್ಲೇಟ್ ಹಚ್ಚಿ ಇಟ್ಟಾನು, ಅವನು ಬರ್ತಾನು. ತನು ಇದ್ರೆ ಅನ್ನ ಮಾಡಿಬಿಟ್ಟು ಬಟಾಟಿ ಭರ್ತಾ ರೆಡಿ ಮಾಡ್ಕೊಳಕತ್ತಿದ್ಲು. ಟೈಮ್ ಆಗಿತ್ತಂತ ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಊಟ ಮಾಡಿದೆ ರೀ. 3:30ಗೆ ಊಟ ಮಾಡಿದ್ವಿ ಇವತ್ತು. ಹಾಗಾದ್ರೆ ಟೈಮ್ 4:30 ಆಗೈತಿ. ಹೊರಗಡೆ ಯಾವ ರೀತಿ ಐತಿ ನೋಡ್ರಿ ವಾತಾವರಣ. ಗುಬ್ಬಚ್ಚಿ ಅಂತೂ ಪಾಪ ಮಳೆ ಒಳಗನ ಬಂದು ಅಕ್ಕಿ ಎಲ್ಲ ತಿಂದ್ಬಿಟ್ಟು ಹೊಂಟಿದ್ದು ರೀ. ಅಂದ್ರೆ ದೂರ ಎಲ್ಲ ಹೋಗೋಕ್ಕಾಗಂಗಿಲ್ಲ, ನಮ್ಮ ಮನೆ ಹತ್ರನೇ ಜಾಸ್ತಿ ಗೂಡು ಕಟ್ಕೊಂಡವ್ರಿ. ಹಾಗಾಗಿ ಇಲ್ಲೇ ಸಮೀಪ ಆಗುತ್ತಲ್ಲ, ಅದಕ್ಕೆ ಬಂದ್ಬಿಟ್ಟು ಅಕ್ಕಿ ತಿಂದು ಹೋಗ್ತಾವು. ನನಗಂತೂ ಜಾಸ್ತಿ ನೋಡೋಕೆ ಖುಷಿ ಆಗುತ್ತೆ. ಬೆಳಗ್ಗೆ ಎದ್ದ ಕೂಡಲೇ ಗುಬ್ಬಚ್ಚಿನೇ ಎಬ್ಸೋದ್ರಿ ನಮ್ಗೆ, ಅಷ್ಟು ಸೌಂಡ್ ಮಾಡ್ತಾ ಇರ್ತಾವೆ. ಯಾಕಂದ್ರೆ ರೂಢಿ ಆಗ್ಬಿಟ್ಟೈತಲ್ಲ, ನಾವು ಅಕ್ಕಿ ಹಾಕಿ ಬಾ ಅಂದ ತಕ್ಷಣ ಓಡ್ಕೊತಾನೆ ಬಂದ್ಬಿಡ್ತಾವೆ, ಫ್ರೆಂಡ್ಲಿ ಆಗ್ಬಿಡ್ತಾವೆ ನೋಡ್ರಿ. ಭಾಳ ಸಲ ಹೇಳಿದ್ದೀನಿ, ಮತ್ತು ಎಷ್ಟು ಸಲ ಹೇಳ್ತೀರಕ್ಕ ಅಂತೇಳಿ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೋಡೋಕೆ ಖುಷಿ ಆಗುತ್ತಲ್ರಿ. ಇತ್ತೀಚೆಗೆ ಅಂತೂ ಗುಬ್ಬಚ್ಚಿ ಸಂಖ್ಯೆ ಕಡಿಮೆ ಆಗೈತೆ ಅಂತ ಎಲ್ಲರೂ ಹೇಳ್ತಾರೆ, ಆದ್ರೆ ನಮ್ಮ ಮನೆ ಹತ್ರ ಗುಬ್ಬಚ್ಚಿ ಭಾಳ ಅದಾವೆ ನೋಡ್ರಿ. ಬೆಳಗಿನ ಜಾವ ಅಂತೂ ಫುಲ್ ಸೌಂಡ್ ಮಾಡ್ತಾ ಇರ್ತಾವೆ. ಈಗ ರೀ ಟೈಮ್ 6 ಗಂಟೆ ಆಗೈತೆ ನೋಡ್ರಿ. ನಾನು ಮುಖ ತಗೊಂಡ್ಬಿಟ್ಟು ಫಸ್ಟಿಗೆ ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಚಹಾ ಮಾಡಾಕಂತೀನಿ ನೋಡ್ರಿ. ಮಸ್ತಾಗಿ ಶುಂಠಿ ಅದು ಹಾಕಿಬಿಟ್ಟು ಚಹಾ ಮಾಡ್ಕೊಂಡು ಕುಡಿಯೋಣ ಅಂತೇಳಿ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಥಂಡಿ ಐತಿ, ಏನಾದರೂ ಸ್ನ್ಯಾಕ್ಸ್ ಮಾಡ್ಬೇಕಂತ ಅಂದಿದ್ದೆ. ಇವತ್ತು ಲೇಟಾಗಿಯೇ ಊಟ ಮಾಡಿದ್ರಿ, 3:30 ಮ್ಯಾಲೆ ಊಟ ಮಾಡಿದ್ದು. ಏನೂ ತಿನ್ನಕ್ಕೆ ಮನಸ್ಸೇ ಇದ್ದಿದ್ದಿಲ್ಲ. ನನ್ನ ಮಗಳಿಗಿದ್ರೆ ಏನಾದರೂ ಮಾಡ್ಬೇಕಿಲ್ಲ ಮಮ್ಮಿ ಅಂತಂದ್ಲು. ನನಗಂತೂ ಹೊಟ್ಟೆ ಸರಿ ಇಲ್ವ, ಹೊಟ್ಟೆ ಫುಲ್ ಆಗೈತಿ. ಹಾಗಾಗಿ ಏನಾದರೂ ಮಾಡಿಬಿಟ್ರು ನಾನೇನು ತಿನ್ನಂಗಿಲ್ಲ, ನಿಮ್ಗೇನು ಇಷ್ಟ ಬೇಕಂದ್ರೆ ಮಾಡ್ಕೊಂಡು ತಿನ್ರಿ ಅಂತ ಅಂದೆ ರೀ. ಈಗ ಚಹಾ ರೆಡಿ ಮಾಡಿ ಚಹಾ ಸೋಸಿ ಕೊಡಾಕಂತೀನಿ ನೋಡ್ರಿ. ಬಾಂಡೆ ಅಂತೂ ಸಿಂಕ್ ಒಳಗೆ ಹಂಗೆ ಅದಾವು, ಅದು ತಿಕ್ಕಾಕ ಮನ್ಸು ಬರಲ್ಲಾಗೈತಿ. ಆ ನೀರಂತೂ ಫುಲ್ ಐಸ್ ಒಳಗೆ ಕೈ ಇಟ್ಟಂಗೆ ಆಗುತ್ತೆ, ಅಷ್ಟು ಕೋಲ್ಡ್ ಆಗಿಬಿಟ್ಟವು. ಈಗಿದ್ರೆ ನಮ್ಮ ಮನೆಯವರು ಚಹಾ ಕುಡಿದ್ಬಿಟ್ಟು ಬೀಸಾಕ ಹೊಂಟಾರ ನೋಡ್ರಿ. ಸ್ವಲ್ಪ ಕಮ್ಮಿ ಆಗಿತ್ತು ಮಳೆ, ಅಂದ್ರೆ ಜಿಬ್ರಾಗಿ ಐತ್ರಿ, ಮತ್ತು ಲೇಟ್ ಆಗ್ಬಿಟ್ಟಂದ್ರೆ ಜೋರಾಗುತ್ತೆ. ಈಗ ಬೀಸ್ಕೊಂಡು ಬಂದುಬಿಡ್ರಿ ಅಂತೇಳಿ ಹೊಂಟಾರ ನೋಡ್ರಿ. ನನ್ಗೆ ಬಾ ಅಂತಂದ್ರು ನಮ್ಮ ಮನೆಯವರು, ಇಲ್ಲ ತನನ್ ಕರ್ಕೊಂಡು ಹೋಗ್ರಿ ಅಂತಂದೆ. ಅಂದ್ರೆ ತನಗೆ ಏನೋ ಬೇಕಾಗೈತೆ ಅಂತ್ರಿ, ಅಂದ್ರೆ ಮ್ಯಾಗಿ ಮಸಾಲದು ಬೇಕಾಗೈತಿ, ಪಾಸ್ತಾ ಬೇಕಾಗೈತೆ ಅಂತ ಅನ್ನಕತ್ತಿದ್ಲು. ಪಾಸ್ತಾ ತರಕ್ಕೆ ಹೋಗ್ಬೇಡಮ್ಮ, ತಿನ್ನಬಾರ್ದು, ಮೈದಾ ಹಿಟ್ಟು ಜಾಸ್ತಿ ಇರ್ತೈತೆ ಅಂತ ಅಂದಿದ್ದೀನಿ. ಏನು ಮಾಡ್ತಾಳೋ ಗೊತ್ತಿಲ್ಲ ರೀ. ಆದ್ರೆ ಬೀಸ್ಕೊಂಬರಕ್ಕೆ ಹೋಗಿದ್ರು.
ಫೈನಲಿ ಬೀಸ್ಕೊಂಡು ಬಂದರು. ಪಾಸ್ತಾ ತರಕ್ಕೆ ಹೋಗಿಲ್ಲ ರೀ. ಅಂದ್ರೆ ಮೈದಾ ಹಿಟ್ಟಿಂದ ಇರುತ್ತೆ, ರಾತ್ರಿ ಹೊತ್ತು ತಿನ್ನಬಾರ್ದು, ಈಜಿಯಾಗೆ ಡೈಜೆಷನ್ ಆಗಲ್ಲ, ನನಗೂ ಹಸಿವಿಲ್ಲ ಅಂತ ಅಂದಿದ್ದೆ. ಅದಕ್ಕಂತೇಳಿ ಶಾವ್ಗೆ ಹುರಿದಿಟ್ಟಾರಿ. ಶಾವ್ಗಿನ ಬಳಸ್ಬಿಟ್ಟು ಮ್ಯಾಗಿ ಮಸಾಲ ಸಿಗುತ್ತಲ್ಲ ರೀ, ಅವು ಪ್ಯಾಕೆಟ್ ಇರುತ್ತೆ, ಅದನ್ನ ಹಾಕಿಬಿಟ್ಟು ಮ್ಯಾಗಿ ಥರ ಮಾಡ್ತೀನಿ ಮಮ್ಮಿ ಅಂತ ಅನ್ನಕತ್ತಿದ್ಲು. ಬಾಂಡೆ ತಿಕ್ಕಾಕ ಹೋಗೇ ಇತ್ತಿಲ್ಲ ರೀ ಇವತ್ತು. ನನಗೂ ಒಲ್ಲೆ ಅಂತ ಅನ್ಸಾಕತ್ತಿತ್ತು, ಮತ್ತು ತಣ್ಣಗಿದ್ದು ನೀರು ಅಂತೇಳಿ ನಾನೇ ತಿಕ್ತೀನಿ ಹೇಳು ಮಮ್ಮಿ ಅಂತೇಳಿ ತಿಕ್ಕಾಕಂತ ನೋಡ್ರಿ. ಇವತ್ತು ಅಂದ್ರೆ ಈ ಕಾಲೇಜು ಸೂಟಿ ಬಿಟ್ಟೈತ್ರಿ, ಒಂದು 10-12 ದಿವಸ ಸೂಟಿ ಐತಿ. ಹಾಗಾಗಿ ಕೆಲಸ ಮಾಡಕ್ಕಂತ ನೋಡ್ರಿ. ಹಚ್ಚಾಕ ಮನ್ಸಾಗಲ್ಲ, ಆದ್ರೆ ಮಾಡೋಕ್ಕೂ ಮನ್ಸಾಗಲ್ಲ ರೀ ಒಂದೊಂದು ದಿವಸ. ನಮಗೂ ಬ್ಯಾಸರ ಅಂತ ಅನಿಸ್ದಾಗ ಬಿಟ್ಬಿಟ್ಟಿರ್ತೀನಿ ರೀ, ಒಂದೊಂದು ದಿವಸ ತೊಳೆದಿರ್ತೀನಿ. ಕಾಲೇಜ್ ಸ್ಟಾರ್ಟ್ ಆಯ್ತಂದ್ರೆ ಮತ್ತೆ ನಾವೇ ಮಾಡಬೇಕಾಗುತ್ತೆ. ಈಗ ಕಾಲೇಜ ಸೂಟಿ ಐತೆ ಅಂತೇಳಿ ಬಿಟ್ಟಿದ್ದೀನಿ ರೀ. ಅಂದ್ರೆ ಬಿಟ್ಟಾಗ ತೊಳಿತಾರೋ ಇಲ್ಲಾಂದ್ರೆ ನಾವು ತೊಳೆದು ಬಿಟ್ರೆ ಆಗ್ಬಿಡುತ್ತೆ. ಆದರೆ ಇವತ್ತು ನಾನು ತೊಳ್ಯಾಕೆ ಹೋಗಿದ್ದಿಲ್ಲ ರೀ, ಅದಕ್ಕಾಗಿ ತೊಳ್ಯಾಕತ್ತಿದ್ಲು. ನಾನಿದ್ರೆ ಈ ಕಡೆ ಉಳ್ಳಾಗಡ್ಡೆದು ಕಟ್ ಮಾಡಿಕೊಡ್ಬೇಕು ಅಂದ್ರೆ ನಾನೇ ಮಾಡ್ತೀನಿ ಅಂತ ಅಂದೆ ರೀ. ಇಲ್ಲ ಮಮ್ಮಿ, ನಾನೇ ಮಾಡ್ತೀನಿ ಅಂತೇಳಿ ಅಂದ್ಲು. ಆಯ್ತಮ್ಮ, ನಾನು ಉಳ್ಳಾಗಡ್ಡಿ ಮತ್ತು ಕ್ಯಾಪ್ಸಿಕಮ್ಮ, ಟೊಮೆಟೊ ಎಲ್ಲ ಕಟ್ ಮಾಡಿ ಕೊಡ್ತೀನಿ, ನೀನು ರೆಡಿ ಮಾಡಂತ ಕಟ್ ಮಾಡಿ ಕೊಡಾಕಂತೀನಿ ನೋಡಿರಿ. ಈ ಮಳೆಗಾಲದಾಗಂತೂ ಬಾಂಡೆ ತೊಳೆದಾಗಲಿ ಅರ್ಬಿ ತೊಳೆದಾಗಲಿ ಭಾಳ ಕಷ್ಟ ಅಂತ ಅನ್ಸುತ್ತೆ ರೀ. ನೀರೂ ತಣ್ಣಗಿರ್ತಾವೆ ಮತ್ತು ತೊಳ್ಯಾಕು ಮನ್ಸಾಗಂಗಿಲ್ಲ ರೀ. ಅರ್ಬಿ ಅಂತೂ ತೊಳ್ಯಾಕೆ ತೀರಾ ಮನ್ಸಾಗಂಗಿಲ್ಲ ನೋಡಿರಿ. ಹೊರಗೆ ಹೋಗಿ ತೊಳೆದು ಬಿಟ್ರೆ ಒಲ್ಲಂತ ಅನ್ಸುತ್ತೆ, ಆದರೂ ಮಾಡಬೇಕಲ್ರಿ. ನನ್ನ ಮಗನಿಗೀಗ ಬರ್ತಡೇಗೆ ಹೋಗ್ಬೇಕಂತ, ಅವ್ರ ಫ್ರೆಂಡ್ ಬರ್ತಡೇ ಐತಂತ, ಅದಕ್ಕೆ ರೊಕ್ಕ ಕೊಡ್ರಿ ಮಮ್ಮಿ ಅಂತೇಳಿ ಅಂದಾರೆ. ಹಾಗಾಗಿ ಅವನಿಗೆ ರೊಕ್ಕ ಕೊಟ್ಟು ಬಂದೆ ರೀ. ಅಂದ್ರೆ ಫ್ರೆಂಡ್ಸ್ ಎಲ್ಲ ಕೂಡಿಬಿಟ್ಟು ಯಾರ್ದಾರ ಬರ್ತಡೇ ಇದ್ದಾಗ ಕೇಕ್ ತೊಗೊಂಡು ಅವರಿಗೆ ಕಟ್ ಮಾಡ್ಸೋರು. ಗಂಡು ಮಕ್ಳು ಈ ರೀತಿ ಮಾಡ್ತಾರೆ, ಆದರೆ ಹೆಣ್ಮಕ್ಳು ಮಾತ್ರ ಎಲ್ಲಿ ಹೋಗಂಗಿಲ್ಲ ನೋಡ್ರಿ ಮನೆಯೊಳಗನ. ಈಗಿದ್ರೆ ಮನಗೂ ರೊಕ್ಕ ಕೊಟ್ಬಿಟ್ಟು ಇನ್ನು ಅದು ಕ್ಯಾಪ್ಸಿಕಮ್ಮ ಮತ್ತು ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿ ಕೊಟ್ರಾಯ್ತು. ಹೆಂಗೆ ಮಾಡ್ತಾಳೆ ಮಾಡಲಿ. ನನಗಂತೂ ಉಣ್ಣಾಕ ಮನ್ಸಿದ್ದಿತ್ತಿಲ್ಲ ರೀ. ಫುಲ್ ಲೇಟ್ ಮಾಡಿ ಊಟ ಮಾಡಿದಾಗ ಏನಾಗುತ್ತಲ್ಲ, ಹೊಟ್ಟೆ ಫುಲ್ ಅಂತ ಅನ್ಸುತ್ತೆ. ಈಗ ಊಟ ಮಾಡಿಬಿಟ್ರೆ ಫುಲ್ ಡೈಜೆಷನ್ ಆಗಲ್ಲ ರೀ, ಮತ್ತು ರಾತ್ರಿ ಎಲ್ಲ ನಿದ್ದಿನೂ ಸರಿಯಾಗಿ ಬರಂಗಿಲ್ಲ. ಅದಕ್ಕಂತೇಳಿ ನಾನೇನು ಒಲ್ಲೆ ಅಂತ ಅನ್ನಕತ್ತಿದ್ದೆ. ಆಯ್ತು ಮಮ್ಮಿ, ನಾನು ರೆಡಿ ಮಾಡ್ತೀನಿ, ಅಣ್ಣಾಗ ನನಗೆ ಪಪ್ಪಾಗ ಆಗ್ತೈತಿ. ನಮ್ಮ ಮನೆಯವರು ಅನ್ನಕತ್ತಿದ್ರು, ನನಗೇನು ಹಸಿವು ಇಲ್ಲ ಅಂತ ಹೇಳಿ. ಅಂದ್ರೆ 3 ಗಂಟೆ 3:30 ಆಗಿ ಹೋಗಿತ್ತಲ್ಲ ಅವಾಗ ಊಟ ಮಾಡಿದ್ದು. ಅದಕ್ಕೆ ಹೇಳೋದ್ರಿ, ಬೆಳಗ್ಗೆ ಜಲ್ದಿ ಉಣ್ಬೇಕು, ಮಧ್ಯಾಹ್ನ ಜಲ್ದಿ 1:30ಗೆಲ್ಲ ಊಟ ಮಾಡಿಬಿಡ್ಬೇಕು, ಅಂದ್ರೆ ಹಸಿವು ಆಗುತ್ತೆ ನೋಡಿರಿ. ಈಗಿದ್ರೆ ತನು ಬಾಂಡೆ ತೊಳಿತಾಳೆ, ನಾನು ಕಟ್ ಮಾಡಿಬಿಟ್ಟು ಇನ್ನು ಮನ್ಕೊಂಬಿಡೋದ್ರಿ. ಆಲ್ರೆಡಿ ಟೈಮ್ 8 ಗಂಟೆ ಆಗಿ ಹೋಗಿತ್ತು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.